ಯಾದಗಿರಿ ಜಿಲ್ಲೆಯ ಸುರಪುರ ನಗರದಲ್ಲಿಂದು ವಿಶ್ವ ಕಾರ್ಮಿಕರ ದಿನಾಚರಣೆ ಪ್ರಯುಕ್ತ ಶ್ರಮಶಕ್ತಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಅಸಂಘಟಿತ ಕಾರ್ಮಿಕರ ಯೂನಿಯನ್ ಸುರಪುರ ಇವರ ವತಿಯಿಂದ ಇಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಾಸನಪುರ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ರೋಗಿಗಳಿಗೆ ಹಾಗೂ ಹೆರಿಗೆಗೆ ದಾಖಲಾಗಿರುವ ತಾಯಂದಿರಿಗೆ ಕಾರ್ಮಿಕರ ದಿನಾಚರಣೆ ಪ್ರಯುಕ್ತ ಹಣ್ಣು ಹಂಪಲು ಬ್ರೆಡ್ ವಿತರಣೆ ಮಾಡಲಾಯಿತು. ಶ್ರಮಶಕ್ತಿ ಸಂಘಟನೆಯು ಕಷ್ಟದಲ್ಲಿ ಇದ್ದವರಿಗೆ, ದೀನದಲಿತರಿಗೆ ತಮ್ಮ ಕೈಲಾದ ಸಹಾಯ ಮಾಡುವ ಹೆಸರುವಾಸಿಯಾಗಿದೆ. ಕಾರ್ಮಿಕರ ದಿನಾಚರಣೆ ಪ್ರಯುಕ್ತ ಅನೇಕ ಕಡೆ ಈ ರೀತಿಯಲ್ಲಿ ಆಚರಿಸುತ್ತಾರೆ. ನಾವು ನಮ್ಮ ಸಂಘಟನೆಯವರೆಲ್ಲ ಕೂಡಿ ಚರ್ಚೆ ಮಾಡಿ ಈ ಹಣ್ಣು ಹಂಪಲು ಹಂಚುವ ಮೂಲಕ ಆಚರಿಸೋಣ ಎಂದು ನಿರ್ಧರಿಸಿದ್ದೇವೆ ಎಂದು ಸಂಘಟನೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಸಂಘಟನೆಯ ಅಧ್ಯಕ್ಷರಾದ ಸೈಯದ್ ಹಫೀಜುರಾ ರೆಹಮಾನ್, ಮೊಹಮ್ಮದ್ ಹುಸೇನ್ ಶಕ್ಲಿ, ಉಪಾಧ್ಯಕ್ಷರಾದ ವೀರೇಶ್ ರೂಮಲ್, ಮೊಹಮ್ಮದ್ ರಿಯಾಜ್ ತುರಬಲಿ, ಮೊಹಮ್ಮದ್ ಲಹೋರಿ, ಗೋಸುದ್ದೀನ್ ಚೌಧರಿ, ಖಾಜಾ ಹುಸೇನ್ ಜುಮೇದು ಹಾಗೂ ಅನೇಕ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಬನ್ನಿ ಬನ್ನಿ ಮೇಡಮ್.
ಕೈ ಹಚ್ಚಮ್ಮ.
ಕೂಡ ತರ್ತಾ ಇದ್ದಾರೆ. ಅದು ಏನೋ ಸರಿಯಾಗಿ ಪರಿಶೀಲನೆ ಮಾಡಿ ನಿಜವಾದ ಕಾರ್ಮಿಕರಿ ಕಾರ್ಮಿಕರಿಗೆ ಸನ್ಮಾನ್ಯ ಸಾಹೇಬರು ಎನ್ಕ್ವೈರಿ ಮಾಡಿ ಕೊಡ್ಬೇಕು. ಮಾಡಿ ಏನಾದ ಅವರಿಗೆ ಅಪ್ರೂವಲ್ ಮಾಡಿ ಕೊಡ್ಬೇಕಾಗ್ತದೆ. ಹಾಗೆ ಏನಾದ ಮೂರು ತಿಂಗಳ ಏನೋ ಒಂದು ಅರ್ಜಿ ಹಾಕಿದ್ರೆ ರಿಜೆಕ್ಟ್ ಆದಮೇಲೆ ಮೂರು ತಿಂಗಳು ಅಂತ ಹೇಳಿ ಹೇಳಿ ಹೇಳ್ತಾ ಇದೆ. ಅದು ಕೂಡ ಏನಾದ ಕೈ ಬಿಟ್ಟು ಅರ್ಜಿ ತಿರಸ್ಕರಿಸಿದ ನಂತರ ಏನಾದ ಮತ್ತೊಂದು ಸಲ ಏನೋ ಅರ್ಜಿ ಅಪ್ರೂವಲ್ ತಗೊಂಡು ಅಪ್ರೂವಲ್ ಮಾಡಿ ಕೊಡ್ಬೇಕು, ನಿಜವಾದ ಕಾರ್ಮಿಕ ಪರಿಶೀಲನೆ ಮಾಡಿ. ಅದು ಕೂಡ ನಮ್ಮದೇನಾದ ಶ್ರಮಶಕ್ತಿ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕ ವತಿಯಿಂದ ನಾವು ಒತ್ತಾಯಿಸುತ್ತೇವೆ. ಇವತ್ತಿನ ದಿವಸ ಏನಾದ ಕಾರ್ಮಿಕರಿಗೆ ಬರೀ ಸರ್ಕಾರ ರಜಾ ಅಂತ ಏನಾದ್ರು ಬರೀ ಘೋಷಣೆ ಮಾಡಿದ್ರು, ಆದರೆ ಬೇರೆ ಕಡೆ ಏನಾದ್ರು ಕೆಲಸ ಮಾಡ್ತಾಯಿದ್ರು. ಅದು ಯಾಕಂತ ಮಾನ್ಯ ಸಚಿವರು ಇದ್ರ ಬಗ್ಗೆ ಗಮನ ಹರಿಸಿ ಏನಾದ್ರು ನಾವು ಕಾರ್ಮಿಕರಿಗೆ ನ್ಯಾಯವನ್ನು ಕೊಡಿಸ್ಬೇಕನ್ನೋದು ತಮ್ಮಲ್ಲಿ ನಾವು ವಿನಂತಿ ವಿನಂತಿ ಕೂಡ ನಾವು ಮಾಡ್ತಾಯಿದ್ವಿ. ಕಾರ್ಮಿಕ ದಿನಾಚರಣೆ ಅಂಗವಾಗಿ ನಾವು ಕಟ್ ಶ್ರಮಶಕ್ತಿ ಕಟ್ಟಡ ಮತ್ತು
ಸ್ವಲ್ಪ ಮ್ಯಾಕ್ ಎತ್ತಿರಿ. ಹ್ಞೂ.
ಶ್ರಮಶಕ್ತಿ ಕಟ್ಟಡ ಮತ್ತು ಇತರ ನಿರ್ಮಾಣ ಅಸಂಘಟಿತ ಕಾರ್ಮಿಕರ ಯೂನಿಯನ್ ಸುರ್ಪುರ್ ಇದ್ದು ತಿಮ್ಮಾಪುರ ಸರ್ಕಾರಿ ಹಾಸ್ಪಿಟಲ್ನಲ್ಲಿ ಒಳ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಿದ್ದೀವಿ. ಹಾಗೆ ಸರ್ಕಾರ ಏನದ ಮೂರು ಸಾವಿರ ರೂಪಾಯಿ ಕೊಡ್ತಾ ಇದೆ ಒಂದು ಕಾರ್ಮಿಕರ ಲೇಬರ್ ಇಲಾಖೆಯಲ್ಲಿ ಪಿಂಚಣಿ ಸೌಲಭ್ಯ. ಅದು ಕೂಡ ಕೈ ಬಿಟ್ಟು ಆರು ಸಾವಿರ ರೂಪಾಯಿ ಕೊಡ್ಬೇಕನ್ನೋದು ನಮ್ಮ ಒಂದು ಬೇಡಿಕೆ. ಹಾಗೆ ತ ಅದೇ ಥರ ಏನದ, ನಮ್ಮ ಸುರಪುರ ತಾಲೂಕಿನಲ್ಲಿ ಕಾರ್ಮಿಕರ ಮಕ್ಕಳಿಗಾಗಿ ಒಂದು I T I college ಕೂಡ ನಿರ್ಮಾಣ ಮಾಡಬೇಕು. ಕಾರ್ಮಿಕರ ಸಚಿವರಲ್ಲಿ ನಾವು ಈ ಸಂಘದಿಂದ ಮನವಿ ಕೂಡ ಮಾಡ್ತಾ ಇದ್ದೀವಿ. ಹಾಗೆ ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟಿರುವ ಶಾಲೆಗಳಲ್ಲಿ ಅಲ್ಲಿ ಏನದ ಇಪ್ಪತ್ತೈದು ಪರ್ಸೆಂಟ್ ಏನದ ಕಾರ್ಮಿಕರ ಮಕ್ಕಳಿಗೆ ತಗೋಬೇಕು, ಸರ್ಕಾರನೇ ಅದ್ರದ್ದು ವೆಚ್ಚನ ಪಡಿಸ್ಬೇಕಾಗಿ ನಾವು ಕೇಂದ್ರ ಸರ್ಕಾರ ಕಾರ್ಮಿಕ ಇಲಾಖೆಯವರಿಗೆ ಮನವಿ ಕೂಡ ನಾವು ಮಾಡ್ತಾ ಇದ್ದೀವಿ. ಹೀಗೆ ಈಗ ಈಗಾಗಲೇ ಭಾಳಷ್ಟು ಕಾರ್ಮಿಕ ಇಲಾಖೆಯಲ್ಲಿ ಯೋಜನೆಗಳು ಬರ್ತಾ ಇದೆ. ಆದರೆ ಏನದ ಸದುಪಯೋಗ ಕೂಡ ಕಾರ್ಮಿಕರು ತಗೋತಾ ಇಲ್ಲ. ಆದರೆ ಏನದ ಕಾರ್ಮಿಕ ಇಲಾಖೆ.
ಇಂದು ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಶ್ರಮಶಕ್ತಿ ಮತ್ತು ಕಟ್ಟಡ ಕಾರ್ಮಿಕರ ಯೂನಿಯನ್ ರಂಗಂಪೇಟೆ ವತಿಯಿಂದ ನಮ್ಮ ಸರ್ಕಾರ ಸರ್ಕಾರ ಕೂಡ ಇದಕ್ಕೆ ಒಳ್ಳೆಯ ಕಾರ್ಮಿಕರಿಗಾಗಿ ಹಲವಾರು ಯೋಜನೆಗಳನ್ನು ತಂಬಂದದ ಈಗಾಗಲೇ. ಆದರೆ ಕಾರ್ಮಿಕರು ಸ್ವಲ್ಪ ಓದಿದ ಜನ ಭಾಳ ಕಡಿಮೆ ಇರ್ತದೆ. ಅದನ್ನು ಸರಿಯಾಗಿ ಸದುಪಯೋಗ ತಗೋತಕ್ಕಂಥ ಪ್ರಯತ್ನ ಮಾಡ್ತಾರೆ. ಆದ್ರೆ ಆ ನಿಟ್ಟಿನಲ್ಲಿ ಸರ್ಕಾರ ಏನದ, ಅವರಿಗೆ ಆ ಸಮಯಕ್ಕೆ ಸರಿಯಾಗಿ ಒದಗಿಸ್ತಕ್ಕಂಥ ಪ್ರಯತ್ನನ ಮಾಡಬೇಕು. ಇವತ್ತಿನ ದಿವ್ಸ ಏನಾಗ್ಲಕತ್ತದ, ಕಾರ್ಮಿಕರು ಫಾರಮ್ ತುಂಬ್ತಾರೆ, ಇದು ಮಾಡ್ತಾರೆ, ಎಲ್ಲ ಕರೆಕ್ಟ್ ಕೊಟ್ಟಿರ್ತಾರೆ, ಮಾಡಿರ್ತಾರೆ. ಅದಕ್ಕೆ ಅದಿಲ್ಲ ಇದಿಲ್ಲ ಅಂತೇಳಿ ಹನ್ನೆರಡು ಕಡೆ ತಿರುಗಿಸಾಡಿ ಇದು ಮಾಡಿ ಅವರಿಗೆ ಸರಿಯಾಗಿ ಸಮಯಕ್ಕೆ ಆ ಸವಲತ್ತುಗಳು ಸರಿಯಾಗಿ ಒದಗಿಸ್ಲಕ್ಕ ಸಾಧ್ಯ ಸಾಧ್ಯ ಆಗ್ತಾಯಿಲ್ಲ ಸರ್ಕಾರಕ್ಕೆ. ಅದಕ್ಕೇನದ, ಸರ್ಕಾರ ಇದಕ್ಕೆ ಅವ್ರು ಏನೇ ಪ್ರತಿಯೊಂದು ಸ್ಕೀಮ್ಗಳು ಬಿಟ್ಟಿರ್ತಕ್ಕಂಥದ್ದು ಸರ್ಕಾರ ಅದನ್ನು ಸ ಕಾರ್ಮಿಕರು ಸದುಪಯೋಗ ಪಡ್ಸ್ಕೊಂಡು ಸ ಕಾರ್ಮಿಕರು ಕೂಡ ಸದಾಕಾಲ ಅವರಿಗೆ ಸರ್ಕಾರದ ಸ್ ಯೋಜನೆಗಳನ್ನ ಸದುಪಯೋಗ ಪಡಿಸ್ತಕ್ಕಂಥ ಸ ನಿಟ್ಟಿನಲ್ಲಿ.